Hello friends, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು rich dad poor dad second ಚಾಪ್ಟರ್ನ start ಮಾಡ್ತಾ ಇದ್ದೀನಿ. ಅಂದರೆ ಲಾಸ್ಟ್ ನಾವು ಮೊದಲನೇ ಅಧ್ಯಾಯ ಮುಗಿಸಿದ್ವಿ. ಮೊದಲನೇ ಅಧ್ಯಾಯದಲ್ಲಿ ಏನು ಕಲ್ತಿದ್ವಿ ಅಂದರೆ, ಶ್ರೀಮಂತ ಜನರು ಹಣಕ್ಕಾಗಿ ಕೆಲಸ ಮಾಡುವುದಿಲ್ಲ, ಆದರೆ ಹಣದಿಂದ ತಮ್ಮ ಕೆಲಸವನ್ನು ಮಾಡಿಸಿಕೊಳ್ತಾರೆ ಎಂಬುದನ್ನು ಕಲ್ತಿದ್ವಿ. ಅದೇ ಈಗ ಎರಡನೇ ಚಾಪ್ಟರ್ದಲ್ಲಿ ಏನೇನು ಕಲಿತೀವಿ ಅಂದರೆ, ಆರ್ಥಿಕ ಸಾಕ್ಷರತೆಯ ಬಗ್ಗೆ ಕಲೀಲಿದ್ದೇವೆ. ಶ್ರೀಮಂತ ಡ್ಯಾಡ್ ಮೈಕ್ ಮತ್ತು ರಾಬರ್ಟ್ಗೆ ಏನನ್ನು ಕಲಿಸಿದ್ದಾರೆ ಅಂದ್ರೆ, ನೀವೆಷ್ಟು ಹಣವನ್ನು ಸಂಪಾದಿಸುತ್ತೀರಿ ಎಂಬುದು ಮುಖ್ಯವಲ್ಲ, ಆದರೆ ನೀವು ಎಷ್ಟು ಹಣವನ್ನು ಇಟ್ಟುಕೊಂಡಿರುತ್ತೀರಿ ಎಂಬುದು ಮುಖ್ಯ ಅಂತ ಇದನ್ನ ಅವರಿಗೆ ಕಲಿಸ್ಕೊಟ್ಟಿದ್ದಾರೆ. ಇಲ್ಲಿ ರಾಬರ್ಟ್ ಅವರು ತಮ್ಮ ನಲವತ್ಮೂರನೇ ವಯಸ್ಸಿನ ಕಥೆಯನ್ನು ಹೇಳುತ್ತಿದ್ದಾರೆ. ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಮೈಕ್ ಅಂದ್ರೆ ರಾಬರ್ಟ್ ಅವರ ಗೆಳೆಯ ತನ್ನ ತಂದೆಯ ಸಾಮ್ರಾಜ್ಯವನ್ನ ನೋಡಿಕೊಳ್ತಿರ್ತಾನೆ. ರಾಬರ್ಟ್ ಮತ್ತು ಮೈಕ್ ಅವರಿಬ್ರು ವರ್ಷದಲ್ಲಿ ಒಂದ್ ಸರಿನೋ ಅಥವಾ ಎರಡ್ ಸರಿನೋ ಮೀಟ್ ಆಗ್ತಿರ್ತಾರಂತೆ. ಆಗ ಮೈಕ್ನು ತುಂಬಾ ಶ್ರೀಮಂತನಾಗಿರ್ತಾನೆ. ಅದನ್ನು ಊಹಿಸಿಕೊಳ್ಳಲು ಸಾಧ್ಯವಾಗದಷ್ಟು ಅವನು ಶ್ರೀಮಂತನಾಗಿರ್ತಾನೆ. ಮತ್ತು ತನ್ನ ಮಗನನ್ನ ತಮ್ಮ ಹೊಲವನ್ನ ನೋಡಿಕೊಳ್ಳೋದಕ್ಕೆ, ಅದನ್ನ ಸಂಭಾಳಿಸೋದಕ್ಕೆ ಅವನು ಹಚ್ಚಿರ್ತಾನೆ ಅಂತ ರಾಬರ್ಟ್ ಅವರು ಹೇಳ್ತಿದ್ದಾರೆ. ಮತ್ತೆ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ರಾಬರ್ಟ್ ಅವರು ಆ ನಿವೃತ್ತರಾಗಿರ್ತಾರೆ. ನಿವೃತ್ತರಾಗಿರ್ತಾರೆ ಅಂದ್ರೆ ಪೂರಾ ಕೆಲಸ ಬಿಟ್ಟಿರೋದಿಲ್ಲ. ಅಂದ್ರೆ ಅವರು ಕೆಲಸ ಬಿಟ್ರು ಕೂಡ ಅವರ ಜೀವನ ನಡೆಯುವಷ್ಟು ಅವರು ಆ ಶ್ರೀಮಂತರಾಗಿರ್ತಾರೆ ಅಂದ ಇದರ ಅರ್ಥ. ಅವರಿಗೆ ಸುಮಾರು ನಲವತ್ತೇಳು ವರ್ಷ ಆಗಿರತ್ತೆ. ಅವರ ಪತ್ನಿಗೆ ಕಿಮ್ಸ್ಗೆ ಮೂವತ್ತೇಳು ವರ್ಷ ಆಗಿರತ್ತೆ. ಜನರ ಸಮೂಹದಲ್ಲಿ ರಾಬರ್ಟ್ ಅವರು ಭಾಷಣ ಮಾಡ್ಬೇಕಾದ್ರೆ ಜನರು ಅವರಿಗೆ ಕ್ವಶನ್ ಕೇಳ್ತಿರ್ತಾರಂತೆ. ಅಂದ್ರೆ ಏನಂದ್ರೆ, ಆ ನಮ್ಮ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕು, ಮತ್ತೆ ನಾವು ಶ್ರೀಮಂತರಾಗುವುದಕ್ಕೆ ಏನ್ ಮಾಡ್ಬೇಕು, ಯಾವ ಬುಕ್ ಓದ್ಬೇಕು, ಈ ತರ ಪ್ರಶ್ನೆ ಎಲ್ಲ ಕೇಳಿದಾಗ ಅವ್ರ ಉತ್ತರ ಏನ್ ಕೊಡ್ತಿದ್ರಂತೆ, ಹಣವೇ ನಮ್ಮ ಸಮಸ್ಯೆಗಳನ್ನು ಪರಿಬ ಪರಿಹರಿಸ್ತೈತಿ ಅಂತ ತಿಳಿದಿದ್ರೆ ಅದು ಅವರಿಗೆ ಕಷ್ಟದ ದಾರಿ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಬುದ್ಧಿವಂತಿಕೆ ಸಮಸ್ಯೆಗಳನ್ನು ಪರಿಹ ಪರಿಹರಿಸುತ್ತವೆ ಮತ್ತು ಹಣವನ್ನು ಹುಟ್ಟು ಹಾಕುತ್ತದೆ. ವಿತ್ತೀಯ ಬುದ್ಧಿ ಇಲ್ಲದೆ ಹೋದರೆ ಹಣವೆಲ್ಲ ಬೇಗನೆ ಹೊರಟು ಹೋಗುತ್ತದೆ. ಇದರ ಅರ್ಥ ಏನಂದ್ರೆ, ವಿತ್ತೀಯ ಬುದ್ಧಿ ಅಂದ್ರೆ ಸೊ ಹಣವನ್ನು ನಾವು ಗಳಿಸೋದು ಮುಖ್ಯವಲ್ಲ, ಆದರೆ ಅದನ್ನ ನಾವು ಹೆಂಗ್ ಇಟ್ಕೋತೀವಿ, ಅದನ್ನ ಹಣ ನಮಗೋಸ್ಕರ ಕೆಲಸ ಮಾಡೋ ತರ ಯಾವ ರೀತಿ ಇಟ್ಕೋತೀವಿ ಅನ್ನೋದು, ಅಂದ್ರೆ ಕೊನೆವರೆಗೂ ಹಣ ನಮ್ಮ ಕೈಯಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ಕಲಿಯುವುದೇ ನಮ್ಮ ಅದೇ ಇಂಪಾರ್ಟೆಂಟು ಅಂತ ಇವರು ಉತ್ತರಿಸ್ತಿರ್ತಾರೆ. ರಾಬರ್ಟ್ ಅವರಿಗೆ ಶ್ರೀಮಂತ್ ಡ್ಯಾಡ್ ಬಾಲ್ಯದಲ್ಲಿ ಏನ್ ಕಲಿಸಿರ್ತಾರೋ ಅದನ್ನೇ ಇವರು ಜನರಿಗೆ ತಮ್ಮ ನಲವತ್ತೇಳನೇ ವಯಸ್ಸಿಗೆ ಹೇಳ್ತಿರ್ತಾರೆ. ರಾಬರ್ಟ್ ಅವರ ಸ್ವಂತ ಡ್ಯಾಡ್ ಯಾವಾಗಲೂ ಪುಸ್ತಕವನ್ನು ಓದೋದ್ರ ಬಗ್ಗೆ ಹೆಚ್ಚು ಮಹತ್ವವನ್ನು ನೀಡ್ತಿರ್ತಾರೆ. ಆದರೆ ಶ್ರೀಮಂತ ಡ್ಯಾಡ್ ವಿತ್ತೀಯ ಸಾಕ್ಷರತೆಯಲ್ಲಿ ಪ್ರಾವೀಣ್ಯತೆಯನ್ನು ಪಡೆಯೋದಕ್ಕೆ ಅವರು ಒತ್ತು ನೀಡ್ತಿರ್ತಾರೆ. ಅಂದ್ರೆ ನಾವೊಂದು ಕಟ್ಟಡ ನಿರ್ಮಾಣ ಮಾಡಬೇಕಾಗಿರ್ತದ. ಸೊ ಆ ಕಟ್ಟಡ ನಿರ್ಮಾಣದಲ್ಲಿ ಆ ತಳಪಾಯವನ್ನ ಎಷ್ಟು ಗಟ್ಟಿಯಾಗಿ ಹಾಕ್ತೀವೋ, ಅಂದ್ರೆ ತುಂಬಾ ಟೈಮ್ ತಗೊಂಡು ಆ ತಳಪಾಯವನ್ನು ಹೇಗೆ ನಾವು ಹಾಕ್ತೀವೋ ಒಂದು ಕಟ್ಟಡ ನಿರ್ಮಾಣವಾಗಬೇಕಾದ್ರೆ, ಅದೇ ರೀತಿ ಇಲ್ಲಿ ಶ್ರೀಮಂತ ಡ್ಯಾಡ್ ರಾಬರ್ಟ್ ಮತ್ತು ಮೈಕಿಗೆ ರೇಖಾಚಿತ್ರದ ಸಹಾಯದಿಂದ ಅವರಿಗೆ ಅಕೌಂಟಿಂಗ್ ನಾಲೆಜನ್ನು ಕೊಡ್ತಿರ್ತಾರೆ. ಅಂದರೆ ಹಣದ ವಿಷಯನ ಹಣದ ವಿಷಯ ಬಗ್ಗೆ ಅವರಿಗೆ ರೇಖಾಚಿತ್ರದ ಮೂಲಕ ಅವರಿಗೆ ಕಲಿಸ್ತಿರ್ತಾರೆ. ಶ್ರೀಮಂತ ಡ್ಯಾಡ್ ಹೇಳಿರ್ತಾರೆ, ಶ್ರೀಮಂತ ಮಂದಿ ಸಂಪತ್ತನ್ನು ಕೂಡಿ ಹಾಕುತ್ತಾರೆ, ಆದರೆ ಬಡವರು ಮತ್ತು ಮಧ್ಯಮ ವರ್ಗೀಯ ಜನರು ಜವಾಬ್ದಾರಿಯನ್ನು ಕೂಡಿ ಹಾಕುತ್ತಾರೆ ಮತ್ತು ಅದನ್ನೇ ಅವರ ದೊಡ್ಡ ಸಂಪತ್ತೆಂದು ತಿಳಿದಿರುತ್ತಾರೆ ಅಂತ ಹೇಳ್ತಾರೆ. ಶ್ರೀಮಂತ ಡ್ಯಾಡ್ ಅವರು ತಮ್ಮ ಮಾತುಗಳನ್ನು ಕಡಿಮೆ ಮಾಡಿರ್ತಾರೆ, ಆದರೆ ಕೆಲವೊಂದು ರೇಖಾಚಿತ್ರಗಳ ಸಹಾಯದಿಂದ ಅವರಿಗೆ ಈ ಶಿಕ್ಷಣ ಹಣದ ಶಿಕ್ಷಣವನ್ನ ನೀಡ್ತಿರ್ತಾರೆ. ಶ್ರೀಮಂತ್ ಡ್ಯಾಡ್ದು ಒಂದು ನಿಯಮ ಇರುತ್ತೆ, ಅದೇನೆಂದ್ರೆ ನಿಮಗೆ ಸಂಪತ್ತು ಮತ್ತು ಜವಾಬ್ದಾರಿಯ ವ್ಯತ್ಯಾಸ ತಿಳಿದಿರಬೇಕು ಮತ್ತು ಯಾವಾಗಲೂ ಸಂಪತ್ತನ್ನು ಖರೀದಿಸಬೇಕು ಅಂತ ಹೇಳ್ತಾರೆ. ಸಂಪತ್ತು ನನ್ನ ಕಿಸೆಯಲ್ಲಿ ಹಣವನ್ನು ಹಾಕುತ್ತದೆ, ಆದರೆ ಜವಾಬ್ದಾರಿ ನನ್ನ ಕಿಸೆಯಿಂದ ಹಣವನ್ನು ಹೊರಗೆ ನೀಗಿಸುತ್ತದೆ ಅಂತ ಹೇಳ್ತಾರೆ. ಜನರು ಬಡವರಾಗುವುದಕ್ಕೆ ಕಾರಣ ಏನಂದ್ರೆ ನಾವು ಹೆಚ್ಚು ಸಾಕ್ಷರತೆ ಮೇಲೆ ಕೇಂದ್ರೀಕೃತವಾಗಿರ್ತೇವೆ, ಆದರೆ ಹಣದ ಸಾಕ್ಷರತೆ ಮೇಲಿರಲ್ಲ. ಇದೇ ಮೇನು ನಾವು ನಾವು ಬಡವರಾಗಲು ಕಾರಣ ಅಂತ ಹೇಳ್ತಾರೆ. ಶ್ರೀಮಂತ್ ಡ್ಯಾಡ್ ಅವರು ರಾಬರ್ಟ್ ಮತ್ತೆ ಮೈಕಿಗೆ ಕೆಲವೊಂದು ರೇಖಾಚಿತ್ರದ ಸಹಾಯದ ಮೂಲಕ ಅವರಿಗೆ ಹಣದ ಶಿಕ್ಷಣವನ್ನ ನೀಡಿದ್ದಾರೆ ಅಂತ ಹೇಳಿದೆ. ಸೊ ಅದರಲ್ಲಿ ಒಂದು ಐದು ಡಯಾಗ್ರಾಮ್ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದರಲ್ಲಿ ಇದು ಮೇಲ್ಗಡೆ ಇರ್ತಕ್ಕಂಥ ಚಿತ್ರ, ಇದು ಇನ್ಕಮ್ ಸ್ಟೇಟ್ಮೆಂಟ್. ಇದಕ್ಕೆ ಇನ್ನೊಂದು ಏನಂತೀವಿ, ಪ್ರಾಫಿಟ್ ಅಂಡ್ ಲಾಸ್ ಸ್ಟೇಟ್ಮೆಂಟ್ ಅಂತ ಕರಿತೀವಿ. ಮೇಲ್ಗಡೆ ಭಾಗ ಇನ್ಕಮ್ ಸ್ಟೇಟ್ಮೆಂಟ್ ಅಂದ್ರೆ ಆ, ಎಷ್ಟು ಬಂತು ಎಷ್ಟು ಹೋಯ್ತು ಅನ್ನೋದನ್ನ ತಿಳಿಸ್ಕೊಡತ್ತೆ. ಕೆಳಗ ಕೆಳಗಡೆದು ಬ್ಯಾಲೆನ್ಸ್ ಶೀಟ್. ಬ್ಯಾಲೆನ್ಸ್ ಶೀಟ್ ಅಲ್ಲಿ ನಮಗೆ ಎಷ್ಟು ಉಳಿತಾ ಇದೆ, ನಮಗೆ ಎಷ್ಟು ಬರ್ತಾ ಇದೆ ಸಂಪತ್ತು, ಮತ್ತೆ ನಾವು ಯಾವ್ದಕ್ಕೆ ಖರ್ಚು ಮಾಡ್ತಾ ಇದ್ವಿ, ಜವಾಬ್ದಾರಿ, ಅದನ್ನ ಇದು ತಿಳಿಸ್ಕೊಡುತ್ತೆ. ಕೆಳಗಡೆ ಭಾಗ ಬ್ಯಾಲೆನ್ಸ್ ಶೀಟ್ ಇದೆಯಲ್ಲ, ಸಂಪತ್ತು ಮತ್ತು ಜವಾಬ್ದಾರಿ ಅದು ಎರಡೂ ಈಕ್ವಲ್ ಅಂದ್ರೆ ಸಮತೂಕದಲ್ಲಿರ್ಬೇಕಂತ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ ಅಂದ್ರೆ ಕೆಲವೊಂದು ಹೊಸಬರಿಗೆ ಇನ್ಕಮ್ ಸ್ಟೇಟ್ಮೆಂಟ್ ಮತ್ತು ಬ್ಯಾಲೆನ್ಸ್ ಶೀಟ್ಗಳ ಸಂಬಂಧ ಬಗ್ಗೆ ತಿಳಿದಿರುವುದಿಲ್ಲ, ಆದ್ರೆ ಈ ಸಂಬಂಧವನ್ನು ತಿಳಿದಿರುವುದು ಅತ್ಯಂತ ಮಹತ್ವಪೂರ್ಣ ಅಂತ ಹೇಳ್ತಾರೆ. ಇನ್ಕಮ್ ಸ್ಟೇಟ್ಮೆಂಟ್ನಲ್ಲಿ ಆಯ ಅಂದ್ರೆ ನಮಗೆ ಎಷ್ಟು ಬರ್ತಾ ಇದೆ ಅನ್ನೋದನ್ನ ತಿಳಿಸಿಕೊಡುತ್ತೆ. ಕೆಳಗಡೆದು ವ್ಯಯ, ವ್ಯಯ ಅಂದ್ರೆ ಎಷ್ಟು ದುಡ್ಡು ಹೋಗ್ತಾ ಇದೆ ಅಂತ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಟೋಟಲ್ ಆಗಿ ನಾವಿಲ್ಲಿ ಏನ್ ಕಲಿತೀವಿ ಅಂದ್ರೆ ಇದೊಂದು ಸಂಪತ್ತಿನ ಕ್ಯಾಶ್ ಫ್ಲೋ ಪ್ಯಾಟರ್ನು. ಈ ಪ್ಯಾಟರ್ನ್ ಇಂದ ನಾವ್ ಏನ್ ಕಲಿತೀವಿ ಅಂದ್ರೆ ಸಂಪತ್ತಿನಿಂದ ನಮಗೆ ಆಯ ಅಂತ ತೋರಿಸಿದ್ದಾರೆ. ಅಂದ್ರೆ ಸಂಪತ್ತಿನಿಂದ ನಮ್ಮ ಕಿಸೆಗೆ ಹಣ ಬರು ಬರುತ್ತದೆ. ಆಯ ಅಂದ್ರೆ ನಮಗೆ ನಮಗೆ ಹಣ ಬರುತ್ತದೆ ಅನ್ನೋದನ್ನ ಇದು ತಿಳಿಸ್ಕೊಡುತ್ತೆ.
ಅಂದ್ರೆ ನಾವು ಅಂದ್ರೆ ಸಂಪತ್ತು ನಮ್ಮ ಕಿಸೆಗೆ ಹಣ ಹಾಕುವಂಥ ಸಂಪತ್ತನ್ನು ನಾವು ಖರೀದಿ ಮಾಡಿದ್ರೆ ಅದು ಯಾವಾಗಲೂ ನಮಗೆ ಕಿಸೆಗೆ ದುಡ್ಡು ಹಾಕ್ತಾ ಇರುತ್ತೆ ಅನ್ನೋದನ್ನ ಈ ಡಯಾಗ್ರಾಮ್ ತಿಳಿಸ್ಕೊಡುತ್ತೆ. ಸಂಪತ್ತು ಬರುವಂಥದ್ದು ಸಂಪತ್ತನ್ನು ನಾವು ಅಂದ್ರೆ ಹೆಂಗೆ ಅಂದರೆ ಇಲ್ಲಿ ಎಕ್ಸಾಂಪಲ್ ಎಕ್ಸಾಂಪಲ್ ಏನು ಹೇಳ್ಬೋದು ಅಂದರೆ, ಫಾರ್ ಎಕ್ಸಾಂಪಲ್ ಶೇರ್ ಮಾರ್ಕೆಟ್. ಅಂದರೆ ಶೇರ್ಗಳನ್ನು ನಾವು ಖರೀದಿ ಮಾಡೋದ್ರಿಂದ ಸಪೋಸ್ ನಾವು ಈಗ ಖರೀದಿ ಮಾಡಿದರೆ ಸ್ವಲ್ಪ ದಿನ ಬಿಟ್ಟು ಅದರದ್ದು ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈಗ ನಮ್ಮ ಸ್ವಲ್ಪ ಹಣದಿಂದ ನಮಗೆ ಹಣದಿಂದನೇ ಹಣ ಬರುತ್ತೆ. ಇದೊಂದು ಎಕ್ಸಾಂಪಲ್ ಕೊಡ್ಬೋದು, ಇಂಥದನ್ನು ಮಾಡು ಅಂತ ಹೇಳ್ತಾರೆ. ಮತ್ತು ಬಾಂಡ್ಸನ್ನು ಖರೀದಿ ಮಾಡೋದು, ಮತ್ತು ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಅಂದರೆ ಜಾಗಗಳನ್ನು ತಗೊಳ್ಳೋದು. ಅಂದರೆ ಈಗ ಜಾಗಗಳನ್ನು ತಗೊಂಡ್ರೆ ಅದು ಒಂದು ವರ್ಷ ಬಿಟ್ಟರೆ, ನಾಲ್ಕೈದು ವರ್ಷ ಬಿಟ್ಟರೆ ಅದ್ರ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆಟೋಮೆಟಿಕ್ಕಾಗಿ ನಮ್ಮ ಸ್ವಲ್ಪ ಹಣದಿಂದ ನಮಗೆ ಸಂಪತ್ತು ಏನು ಮಾಡ್ತೈತೆ ಅಂದರೆ ಅದನ್ನು ನಮ್ಮ ಕಿಸೆಗೆ ಹಣ ಬರೋ ಥರ ಮಾಡುತ್ತೆ ಅಂತ ಹೇಳ್ತಾರೆ. ಅಂದರೆ ಜಾಗ ತಗೊಳ್ಳೋದಾಗಿರ್ಬೋದು, ಅದನ್ನು ಕಟ್ಟಿಸಿ ಬಾಡಿಗೆ ಕೊಡೋದಾಗಿರ್ಬೋದು. ಸೊ ಇದರಿಂದ ನಮ್ಮ ಜೇಬಿಗೆ ಹಣ ಬರುತ್ತೆ ಅಂತ ಈ ಈ ಡಯಾಗ್ರಾಮ್ ಮೂಲಕ ಅವರಿಗೆ ಬಾಲ್ಯದಲ್ಲಿ ಈ ರೀತಿ ಚಿತ್ರ ಹಾಕಿ ಹೇಳಿರ್ತಾರೆ. ಸೊ ಇದೇ ಇದೇ ಅದನ್ನು ಅವರು ಜನರಿಗೆ ಅದನ್ನು ತಿಳಿಸ್ಕೊಡ್ತಾರೆ ಅಧ್ಯಾಯ ಎರಡರಲ್ಲಿ. ಎರಡನೇ ಚಿತ್ರ ಇದು ಏನು ತೋರಿಸ್ತದೆ ಅಂದರೆ ಇದೊಂದು ಜವಾಬ್ದಾರಿಯ ಕ್ಯಾಶ್ ಫ್ಲೋ ಪ್ಯಾಟರ್ನ್ ಅಂತ ಕರೀತಾರೆ ಇದಕ್ಕೆ. ಸೊ ಇದರಲ್ಲಿ ಮೇಲ್ಗಡೆ ಭಾಗ ಇನ್ಕಮ್ ಸ್ಟೇಟ್ಮೆಂಟು, ಕೆಳಗಡೆದು ಬ್ಯಾಲೆನ್ಸ್ ಶೀಟು. ಸೊ ಹಿಂದಿನ ಹಿಂದಿನ ಡಯಾಗ್ರಾಮಲ್ಲಿ ನಾವೇನು ಕಲ್ತಿದ್ವಿ ಅಂದರೆ ಸಂಪತ್ತು ನಮ್ಮ ಕಿಸೆಗೆ ಹಣವನ್ನು ತಂದು ಕೊಡುತ್ತೆ ಅಂತ ಕಲ್ತಿದ್ವಿ. ಆದರೆ ಇದರಲ್ಲಿ ಏನು ಕಲಿತೀವಿ ಅಂದರೆ ಜವಾಬ್ದಾರಿ. ಜವಾಬ್ದಾರಿ ಅಂದರೆ ಏನು ಹೇಳ್ಬೋದು? ಜವಾಬ್ದಾರಿ ಅಂದರೆ ಕೆಲವೊಂದು ಜವಾಬ್ದಾರಿ ಇರ್ತವೆ. ಅಂದರೆ ಲೋನ್ಗಳನ್ನು ತೊಗೊಂಡಿರ್ತೀವಿ, ಕ್ರೆಡಿಟ್ ಕಾರ್ಡ್ಗಳ ಸಾಲಗಳಿರ್ತವೆ, ಸ್ಕೂಲ್ ಲೋನುಗಳು, ಎಜುಕೇಷನ್ ಲೋನ್ ಇರ್ತವೆ. ಸೊ ಇಂಥವುಗಳನ್ನು ಜವಾಬ್ದಾರಿ ಅಂತ ಹೇಳ್ತೀವಿ. ಸೊ ಇದು ಏನು ಹೇಳುತ್ತೆ ಅಂದರೆ ಇಂಥ ಈ ಇಂಥವೆಲ್ಲ ಜವಾಬ್ದಾರಿಗಳು ನಮ್ಮ ಕಿಸೆಯಿಂದ ಹಣವನ್ನು ಹೊರಗೆ ಹಾಕ್ತದೆ ಅನ್ನೋದನ್ನು ಇದು ತೋರಿಸ್ಕೊಡ್ತದೆ. ಸೊ ಅವ್ರು ಹೇಳ್ತಾರೆ, ನೀವು ಜೀವನ್ ಪೂರ್ತಿ ಸಂಪತ್ತನ್ನು ಖರೀದಿಸ್ತಾ ಹೋದರೆ ನೀವು ಶ್ರೀಮಂತರಾಗ್ತೀರಾ, ಆದರೆ ಆ ಬಡ ಮತ್ತು ಮಧ್ಯಮ ವರ್ಗದವರಾಗೆ ಇರಬೇಕು ಅಂತಂದ್ರೆ ಜವಾಬ್ದಾರಿಗಳನ್ನ ಖರೀದಿಸ್ತಾ ಹೋಗ್ತೀರಿ ಅಂತ ಹೇಳ್ತಾರೆ. ಇನ್ನೊಂದು ಮಾತು ಹೇಳ್ತಾರೆ, ನೀವು ಶ್ರೀಮಂತರಾಗಲು ಬಯಸಿದ್ರೆ ಮತ್ತು ನಿಮ್ಮ ಹಣ ಕಾಯಂ ನಿಮ್ಮ ಹತ್ರನೇ ಉಳಿಲಿಕ್ಕೆ ನೀವು ಬಯಸಿದ್ರೆ ನೀವು ವಿತ್ತೀಯ ದೃಷ್ಟಿಯಿಂದ ಅಂದರೆ ಹಣದ ಬಗ್ಗೆ, ಹಣದ ಸಾಕ್ಷರತೆಯನ್ನ ಕಲಿಯೋದು ಮಹತ್ವಪೂರ್ಣ ಆಗಿರ್ತದೆ ಅಂತ ಹೇಳ್ತಾರೆ. ಅದು ಶಬ್ದಗಳಾಗಿ ಇರ್ಬೋದು ಅಥವಾ ಅಂಕಿಗಳೆಲ್ಲ ಆದ್ರೂ ಹಣದ ಸಾಕ್ಷರತೆಯನ್ನು ಹೊಂದುವುದು ಮಹತ್ವಪೂರ್ಣ ಅಂತ ಹೇಳ್ತಾರೆ. ಈ ಜಗತ್ತಿನಲ್ಲಿ ಎಂಬತ್ತು ಪ್ರತಿಶತ ಜನರು ಹೇಗಿರ್ತಾರೆ ಅಂದರೆ ಅವರು ಪರಿಶ್ರಮ ಪಡ್ತಿರ್ತಾರೆ, ಆದ್ರೂ ಅವರು ಬಡವರಾಗೇ ಉಳ್ತಿರ್ತಾರೆ. ಅವರ ಪರಿಶ್ರಮ ವ್ಯರ್ಥವಾಗೇ ಇರ್ತದೆ. ಯಾಕಂದರೆ ಅವರು ಜೀವನದ ಸಂಪತ್ತನ್ನು ಖರೀದಿಸುವುದಿಲ್ಲ, ಆದರೆ ಅದರ ಬದಲಾಗಿ ಜವಾಬ್ದಾರಿಯನ್ನು ಖರೀದಿಸ್ತಾ ಹೋಗ್ತಾರೆ.
ಇಲ್ಲಿ ತೋರಿಸಿರೋದು ಯಾವ ಡಯಾಗ್ರಾಮ್ ಅಂದ್ರೆ ಇದು ಒಬ್ಬ ಬಡ ವ್ಯಕ್ತಿಯ ಕ್ಯಾಶ್ ಫ್ಲೋ ಪ್ಯಾಟರ್ನ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದರಲ್ಲಿ ಅವನಿಗೆ ಇನ್ಕಮ್ ಸ್ಟೇಟ್ಮೆಂಟ್ ಅಲ್ಲಿ ಆಯ ಅಂದ್ರೆ ಅವನಿಗೆ ಬರೋದು ಎಲ್ಲಿಂದ ಬರುತ್ತೆ, ನೌಕರಿಯಿಂದ ಬರುತ್ತೆ, ನೌಕರಿಯಿಂದ ಸಂಬಳ ಬರ್ತಿರತ್ತೆ. ಸೊ ಅದನ್ನು ಎಲ್ಲಿ ಎಲ್ಲಿಗೆ ಖರ್ಚು ಮಾಡ್ತಿರ್ತಾನೆ ಅಂತಂದ್ರೆ ಟ್ಯಾಕ್ಸ್ ಕಟ್ಟೋದಕ್ಕಾಗಿರ್ಬೋದು, ಮನೆ ಬಾಡಿಗೆಗಾಗಿರ್ಬೋದು, ಕಿರಾಣಿ ಸಾಮಗ್ರಿಗೆ, ಓಡಾಟಕ್ಕಾಗಿ ಮತ್ತು ಬಟ್ಟೆಗಳಿಗೆ. ಸೊ ಇಷ್ಟರಲ್ಲಿನೇ ಅವ್ರದ್ದು ಜೀವನ ಆಗ್ತಾ ಇರುತ್ತೆ. ಸೊ ಅವ್ರಿಗೆ ಬ್ಯಾಲೆನ್ಸ್ ಶೀಟಲ್ಲಿ ಏನೂ ಉಳಿಯೋದಿಲ್ಲ, ಸಂಪತ್ತು ಖರೀದಿ ಮಾಡೋದಕ್ಕೂ ಉಳಿಯೋದಿಲ್ಲ, ಯಾವ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕೂ ಅವ್ರಿಗೆ ಆಗಲ್ಲ. ಸೊ ಹಾಗಾಗಿ ಅವರು ಬಡವರಾಗಿನೇ ಉಳಿತಿರ್ತಾರೆ. ಈ ಡಯಾಗ್ರಾಮ್ ಏನ್ ಹೇಳ್ತದೆ ಅಂದ್ರೆ ಒಬ್ಬ ಮಿಡಲ್ ಕ್ಲಾಸ್ ಅಂದ್ರೆ ಮಧ್ಯಮ ವರ್ಗದ ವ್ಯಕ್ತಿಯ ಕ್ಯಾಶ್ ಫ್ಲೋ ಪ್ಯಾಟರ್ನ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇನ್ಕಮ್ ಸ್ಟೇಟ್ಮೆಂಟ್ ನಲ್ಲಿ ಅವನಿಗೆ ಆಯ ಅಂದ್ರೆ ಸಂಬಳ ಬರೋದು ನೌಕರಿಯಿಂದ ಬರ್ತಾ ಇರತ್ತೆ. ಅದು ಎಲ್ಲಿ ಹೋಗ್ತಾ ಇರತ್ತೆ, ವ್ಯಯ ಖರ್ಚು ಎಲ್ಲಿ ಆಗ್ತಾ ಇರತ್ತೆ ಅಂತಂದ್ರೆ ಟ್ಯಾಕ್ಸ್ ಕಟ್ಟೋದಕ್ಕಾಗಿರ್ಬೋದು, ಮಾರ್ಗೇಜ್ ಮಾಡೋದಕ್ಕಾಗಿರ್ಬೋದು, ಕಾರ್ ಲೋನ್ ಚುಕ್ತಾಯ, ಕ್ರೆಡಿಟ್ ಕಾರ್ಡ್ನ ಚುಕ್ತಾಯ, ಮತ್ತೆ ಎಜುಕೇಶನ್ ಲೋನು, ಸ್ಕೂಲ್ ಲೋನ್ ತಗೊಂಡಿರ್ಬೋದು. ಇವುಗಳನ್ನ ಕಂಪ್ಲೀಟ್ ಮಾಡೋದ್ರಲ್ಲಿ ಅವ್ರ ಜೀವನ ನಡೀತಾ ಇರುತ್ತೆ. ಸೊ ಅವರು ಮಧ್ಯಮ ವರ್ಗದವರಾಗೆ ಇರ್ತಾರೆ. ಈ ಡಯಾಗ್ರಾಮ್ ಏನ್ ಹೇಳುತ್ತೆ ಅಂದ್ರೆ, ಇದು ಯಾವ ಡಯಾಗ್ರಾಮ್ ಅಂದ್ರೆ ಒಬ್ಬ ಧನವಂತ ವ್ಯಕ್ತಿಯ ಕ್ಯಾಶ್ ಫ್ಲೋ ಪ್ಯಾಟರ್ನ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇವರಿಗೆ ಸಂಪತ್ತು ಇವ್ರು ಏನೇನ್ ಖರೀದಿ ಮಾಡಿರ್ತಾರೆ, ರಿಯಲ್ ಎಸ್ಟೇಟ್ಗಳನ್ನ ಖರೀದಿ ಮಾಡಿರ್ತಾರೆ, ಶೇರ್ಗಳನ್ನ ಖರೀದಿ ಮಾಡಿರ್ತಾರೆ, ಬಾಂಡ್ಸು, ನೋಟ್ಸು, ಬೌದ್ಧಿಕ ಸಂಪತ್ತುಗಳನ್ನ ಖರೀದಿ ಮಾಡಿರ್ತಾರೆ. ಸೊ ಇವರಿಗೆ ಅಲ್ಲಿಂದ ಹಣ ಬರ್ತಾ ಇರುತ್ತೆ, ಬಾಡಿಗೆಯಿಂದ ಹಣ ಬರ್ತಾ ಇರುತ್ತೆ, ಮತ್ತೆ ಶೇರ್ ಮಾರ್ಕೆಟ್ ಡಿವಿಡೆಂಡ್ ಬರ್ತಾ ಇರುತ್ತೆ. ಆ ಕೆಲವೊಂದು ಕೆಲವೊಬ್ರು ಏನ್ ಮಾಡಿರ್ತಾರೆ ಅಂದ್ರೆ ಬಡ್ಡಿ ಹಣ ಕೊಟ್ಟಿರ್ತಾರೆ ಕೆಲವೊಬ್ಬರಿಗೆ, ಅದ್ ಆ ಬಡ್ಡಿ ಅವ್ರಿಗೆ ಬರ್ತಾ ಇರುತ್ತೆ. ಅವ್ರದ್ದು ಅಂದ್ರೆ ರಾಯಲ್ಟಿ ಲೈಫ್ ನಡೀತಾ ಇರತ್ತೆ ಅವ್ರದ್ದು. ಸೊ ಅವ್ರ ಖರ್ಚೆಲ್ಲ ಆಗತ್ತೆ ಅಂದ್ರೆ ಟ್ಯಾಕ್ಸ್ ಕಟ್ಟೋದಕ್ಕೂ ಹೋಗುತ್ತೆ, ಮತ್ತೆ ಮಾರ್ಗೇಜರಿಗೆ ಎಲ್ಲದಕ್ಕೂ ಅವ್ರಿಗೆ ಸಾಕಾಗತ್ತೆ. ಇದರಿಂದ ಬರ್ತಾ ಇರೋ ಹಣ ಎಲ್ಲ ಅವರಿಗೆ ನಿಭಾಯಿಸೋದಕ್ಕೆ ಅವರಿಗೆ ಆಗ್ತಾ ಇರತ್ತೆ. ಸೊ ಅವರು ಅಂದ್ರೆ ಜವಾಬ್ದಾರಿನೂ ಕಂಪ್ಲೀಟ್ ಮಾಡೋದ್ರಲ್ಲಿ ಅವರು ಶಕ್ತರಿರ್ತಾರೆ. ಸೊ ಇದು ಅಂದ್ರೆ rich person cash flow pattern ಯಾವ ರೀತಿ ಇರುತ್ತೆ ಅಂದ್ರೆ ಈ ರೀತಿ ಇರುತ್ತೆ. ಅಂದ್ರೆ ಇಲ್ಲಿ ರಾಬರ್ಟ್ ಅವರು ಏನ್ ಹೇಳೋಕ್ ಹೊರಟಿದ್ದಾರೆ ಅಂದ್ರೆ, ಆ ಒಬ್ಬ ವ್ಯಕ್ತಿಗೆ ಅಂದ್ರೆ ಸಾಕ್ಷರತೆ ಹೊಂದುವುದು ಎಷ್ಟು ಮಹತ್ವಪೂರ್ಣವಾಗಿರ್ತದೋ ಹಂಗೆ ಹಣದ ಬಗ್ಗೆ ಸಾಕ್ಷರತೆಯನ್ನು ಹೊಂದುವುದು ಅಷ್ಟೇ ಮಹತ್ವಪೂರ್ಣ ಆಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ನಾವು ಚಿಕ್ಕವ್ರಿರ್ಬೇಕಾದ್ರೆ ಆ ಜಾಸ್ತಿ ಅಂದ್ರೆ ವೈಸ್ ಇದ್ರೆ ಇವನು ಡಾಕ್ಟರ್ ಆಗ್ತಾನೆ, ಮುಂದೆ ಇಂಜಿನಿಯರ್ ಆಗ್ತಾನೆ, ಆ ತರ ಕನಸುಗಳ ಆ ತರ ಕ ಕಟ್ಟಿರ್ತಾರೆ ಪೇರೆಂಟ್ಸ್ ಎಲ್ಲ. ಅದು ಅಷ್ಟೇ ಇಂಪಾರ್ಟೆಂಟು ಆಗಿರುತ್ತೆ ಸಾಕ್ಷರತೆಯನ್ನು ಹೊಂದುವುದು. ಬಟ್ ಇವ್ರು ಏನು ಇವ್ರು ಹೇಳಕ್ ಹೊರಟಿರೋದು ಏನಂತಂದ್ರೆ, ಸೊ ಇಲ್ಲಿ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಅದರಿಂದ ಹಣ ಗಳಿಸೋದಕ್ಕೆ ನಮಗೆ ಆಗ್ಬೋದು. ಬಟ್ ಏನಂದ್ರೆ ಹಣ ಗಳಿಸಿದ ಹಣವನ್ನ ನಾವು ಹೆಂಗ್ ನಿಭಾಯಿಸ್ತೀವಿ, ಅದನ್ನ ನಮ್ಮಲ್ಲಿ ಆ ಶಾಶ್ವತವಾಗಿ ಹೆಂಗ್ ಇಟ್ಕೋತೀವಿ ಅನ್ನೋದನ್ನ ಇಲ್ಲಿ ಕಲಿಯೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಇಂಥ ಕ್ಯಾಶ್ ಫ್ಲೋ, ಇಂಥ ಎಜುಕೇಶನ್ ಈಗಿನ ಕಾಲದಲ್ಲಿ ನಮ್ಮ ಮಕ್ಕಳಿಗೆ ಇಂಥ ಎಜುಕೇಶನ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ರಾಬರ್ಟ್ ಅವರು.
ಅಂದರೆ ನಾವು ಎಷ್ಟೇ ಗಳಿಸಿದ್ರೂ ಕೂಡ, ಲಕ್ಷ ಲಕ್ಷ ಸಂಬಳ ಬರ್ತಾ ಇದ್ರೂ ಕೂಡ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋ ಶಿಕ್ಷಣ ನಮ್ಮಲ್ಲಿ ಇಲ್ಲದೆ ಇದ್ದರೆ, ಸೊ ನಾವು ಹೆಚ್ಚು ನಾವು ಖರ್ಚು ಮಾಡ್ತಾನೆ ಹೋಗ್ತೀವಿ. ನಮ್ಮ ಕ್ಯಾಶ್ ಫ್ಲೋ ಪ್ಯಾಟರ್ನ್ ಯಾವ ರೀತಿ ಆಗ್ತಾ ಹೋಗ್ತದೆ ಅಂದರೆ ಖರ್ಚಿಂದನೇ ಜಾಸ್ತಿ ಆಗ್ತಾ ಹೋಗುತ್ತೆ, ಅದರಲ್ಲಿ ಉಳಿಯೋದಾಗಿರೋದಿಲ್ಲ. ಸಪೋಸ್ ನಮಗೆ ಸಂಪತ್ತನ್ನು ಖರೀದಿಸುವ ನಾಲೆಜ್ ಇದ್ದರೆ ಅಥವಾ ಸಂಪತ್ತನ್ನು ನಮ್ಮ ಜೇಬಿಗೆ ಹಣ ಹಾಕುವಂಥ ಸಂಪತ್ತನ್ನು ನಾವು ಖರೀದಿ ಮಾಡುವಂಥ ನಾಲೆಜ್ ನಮಗಿದ್ರೆ, ಸೊ ನಾವು ಸಂಪತ್ತನ್ನು ಖರೀದಿ ಮಾಡ್ತಾನೆ ಹೋಗ್ತೀವಿ, ನಾವು ಸಿರಿವಂತರಾಗೇ ಉಳಿತೀವಿ, ಅದು ನಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡೇ ಮಾಡ್ತದೆ ಹಣ ಎಂಬುದನ್ನು ನಾವು ಕಲಿತೀವಿ ಅಂತ ರಾಬರ್ಟ್ ಅವರಲ್ಲಿ ಒತ್ತು ನೀಡಿ ಹೇಳ್ತಾ ಇದ್ದಾರೆ. ಸೊ ಸಿಂಪಲ್ ಆಗಿ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಈ ಅಧ್ಯಾಯದಿಂದ ನಾವು ಏನು ಕಲಿತೀವಿ ಅಂತಂದರೆ, ಸೊ ಹಣವನ್ನು ಬರೀ ಗಳಿಸೋದು ಮಾತ್ರ ಮಹತ್ವದಲ್ಲ, ಆದರೆ ಅದನ್ನು ನಿಭಾಯಿಸೋದು, ಅದನ್ನು ಜೀವನ ಪೂರ್ತಿ ನಮ್ಮ ಬಳಿಯಲ್ಲಿ ಹೇಗೆ ಇಟ್ಟುಕೊಳ್ಳಬೇಕೆಂಬ ಶಿಕ್ಷಣವನ್ನು ನಾವು ಕಲಿಬೇಕು ಅನ್ನೋದನ್ನು ಇಲ್ಲಿ ರಾಬರ್ಟ್ ಅವರು ತಿಳಿಸ್ತಾ ಇದ್ದಾರೆ. ಸೊ ಇದರಲ್ಲಿ ಕೂಡ ನಾನು ಎರಡು ಭಾಗವನ್ನು ವಿಂಗ್ ಎರಡು ಭಾಗವನ್ನಾಗಿ ಮಾಡ್ತಾ ಇದ್ದೇನೆ ಚಾಪ್ಟರ್ ಟೂನಲ್ಲಿನೂ. ಸೊ ಇದು ಫಸ್ಟ್ ಎ ಭಾಗ ಎ ಆಗಿರ್ತದೆ, ಅಧ್ಯಾಯ ಎರಡು ಭಾಗ ಎ ಆಗಿರ್ತದೆ. ಭಾಗ ಟೂ ಅನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಇದನ್ನೇ ಕಂಟಿನ್ಯೂ ಮಾಡಿದ್ರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಸೊ ಫ್ರೆಂಡ್ಸ್, ನೀವು ಕೂಡ ಹಣವನ್ನು ಹೇಗೆ ನಿಭಾಯಿಸೋದು ಅಂತಕ್ಕಂಥ ಶಿಕ್ಷಣವನ್ನು ನೀವು ಕೂಡ ಕಲೀರಿ, ನಿಮ್ಮ ಬ ಮುಂದೆ ಬರುವಂಥ ಪೀಳಿಗೆಗೂ ಕೂಡ ಕಲಿಸಿರಿ ಅನ್ ಅನ್ನೋದೇ ನನ್ನ ಆಸೆ. ಸೊ ಈ ವಿಡಿಯೋದಿಂದ ಸ್ವಲ್ಪ ಏನಾದರೂ ನಾವು ಕಲಿತೀವಿಪ್ಪ, ನಮಗೆ ಇಷ್ಟ ಆಯಿತು ಅಂತ ಅನಿಸಿದರೆ ಪ್ಲೀಸ್ ಹೆಂಗಾಗಿದೆ ವಿಡಿಯೋ ಮತ್ತು ನಾನು ಹೆಂಗೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಹೊಸಬರಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಮತ್ತು ನಾನು ಯಾವ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗ್ತಾ ಇದೆ ಅದನ್ನು ಕೂಡ ಹೇಳಿ, ಯಾವ ವಿಡಿಯೋ ನೀವು ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಖಂಡಿತ ನಾನು ಆ ವಿಡಿಯೋ ಮಾಡಿ ಹಾಕ್ತೀನಿ. ಬಾಯ್ ಬಾಯ್.